ಹೌದು ಹೌದು.
10 ಕೆಜಿ, ಒಂದ್ 10 ಕೆಜಿ ಧನಿಯಾ, ಒಂದ್ 10 ಕೆಜಿ ಮೆಂತೆ, ಒಂದ್ 3-4 ಕೆಜಿ ಸಬ್ಬಸ್ಗಿ, ಕಿರಿಸಾಲೆ ಒಂದು ಅರ್ಧ ಕೆಜಿ ಹಿಂಗ ಹಾಕೋಬೇಕು step by step.
ಹ್ಮ್ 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 ಹ್ಮ್. Step by.
ಇದ್ ಕೀಳ್ಬೇಕು, ಅದ್ ಕೀಳ್ಬೇಕು, ಅದ್ ಕೀಳ್ಬೇಕು.
ಹಾ, ಹೌದು ಹೌದು.
ಮನ್ಯಾಗ ಸುಮ್ನೆ ಟೆನ್ಷನ್, ಮಕ್ಕಳ ಜೊತೆ ಗಲಾಟೆ ಮಾಡೋದು, ಹೆಂಡತಿ ಜೊತೆ ಗಲಾಟೆ ಮಾಡೋದು, ತಾಯಿ ತಂದೆ ಮೇಲೆ ಗಲಾಟೆ ಮಾಡೋದು, ಹಂಗಾಗ್ಬಿಡುತ್ತೆ.
ಹ್ಮ್. ಹೌದು ಹೌದೌದು. ಹಾ,
ಆ ವಿಚಾರಕ್ಕೆ ಬಹಳ ಜನ ತಪ್ಪು ತಪ್ಪು ತಿಳ್ಕೊಂತಾರೆ.
ಹೌದೌದು.
ಅವು ಮಾಡಬಾರ್ದು. ಅವೆಲ್ಲ ಐತಲ್ಲ ಸಿಟ್ಟು ಬೈ ಇವಾಗ ಇಲ್ಲ ಒಂದೊಂದ್ ಮಡಿಗೆ 1,000 ಆಗ್ತತೆ,
ಹಾ, ಓಕೆ ಓಕೆ. ಒಂದ್ ಮಡಿ ಕಿತ್ರೆ 1,000 ಆಗುತ್ತೆ.
1,000 ಆಗ್ತತೆ.
ಹಾ
ಅಂತವು ಒಂದ್ 13 ಮಡಿ ಆಗಿ 12 ಮಡಿ ಹಾಕಿದ್ವಿ. ಒಬ್ರು 25 ದಿನ ಕೀಳ್ತಾರೆ, ಅವಾಗ ಕಟ್ಟಿ ಬಲೆ ಅಲ್ಲ, ಸುಮ್ನೆ ಕಿತ್ಕೊಂಡ್ ಬಂದು ಇಷ್ಟ ಇಷ್ಟ ಕಟ್ಬೇಕು.
ಹಾ, ಹೌದೌದು. ಸ್ನೇಹಿತರೆ ನಮಸ್ಕಾರ. ಇಲ್ಲಿ ನೋಡ್ಬೋದು ಕೊತ್ತಂಬರಿ ಸೊಪ್ಪು ಬೆಳೆದಿದ್ದಾರೆ. ಕೊತ್ತಂಬರಿ ಸೊಪ್ಪು ಎಷ್ಟು ಗ್ರೀನಿಶ್ ಆಗಿ ಫ್ರೆಶ್ ಆಗಿದೆ ನಿಮಗೆ ಕಾಣಿಸಿರುತ್ತೆ ವಿಡಿಯೋದಲ್ಲಿ. ಅಣ್ಣವರು ರಮೇಶ್ ನಾಯ್ಕ್ ಅಂತ ಇದ್ದಾರೆ, ಮದಕರಿಪುರ. ಇವ್ರು ಕೊತ್ತಂಬರಿ ಸೊಪ್ಪು ಬೆಳೆದಿದ್ದಾರೆ. ಈ ಕೊತ್ತಂಬರಿ ಸೊಪ್ಪಿಗೆ ಯಾವ ತರ ಬೆಳೀತಿದ್ದಾರೆ ಏನು ಅಂತ ಹೇಳಿ ಅಣ್ಣವರಿಂದನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ವಿಡಿಯೋ ಸಂಪೂರ್ಣವಾಗಿ ನೋಡಿ. ಓಕೆ ಅಣ್ಣ, ಇದರಲ್ಲಿ ನಿಮಗೆ ಬೆಳೆಗ್ ಬೆಳೆನೆ ಹಾಳಾಗಂತ ರೋಗ ಬರ್ತವೆ?
ಅದು ಇವಾಗ ಬರಲ್ಲ, ಇವಾಗ ವಸಂತ ಕಾಲ ಬಂದಾಗ, ಅದೇ ಯುಗಾದಿ ಟೈಮಿಗೆ ಕೆಂಪಗಾಗ್ಬಿಡುತ್ತೆ.
ಯಾವ ಬರ್ತವೆ? ವಸಂತ ಕಾಲ ಅಂದ್ರೆ ಯುಗಾದಿ ಟೈಮಲ್ಲಿ ಕೆಂಪಗಾಗ್ಬಿಡುತ್ತೆ.
ಹಾ ಅಷ್ಟೇ, ಹಾ ಅಷ್ಟೇ.
ಕೊತ್ತಂಬರಿ ಕೆಂಪಗಾಗುತ್ತೆ. ಹಾ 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 ಹಾ, ಅಷ್ಟೇ.
ಅದ್ ಬಿಟ್ಮೇಲೆ ಯಾವತ್ತೂ ಕೆಂಪಗಾಗಲ್ಲ,
ಓಕೆ, ನಿಮಗೆ ಓವರ್ ಆಲ್ ಕೊತ್ತಂಬರಿ ರೋಗನೇ ಬರಲ್ಲ, ಆದ್ರೆ ಪೂರ್ತಿ ಕೆಂಪಗಾಗುತ್ತೆ.
ರೋಗನೇ ಬರಲ್ಲ, ಕೆಂಪಾಗುತ್ತೆ.
ಅಲ್ಲಿ ಬಿಟ್ಟು ಬಿಡ್ತೀರಾ?
ಅವಾಗ ನಾವು ಆ ಟೈಮಿಗೆ ಹಾಕಲ್ಲ ಹಾಕಲ್ಲ ಹಾಕಲ್ಲ.
ಹಾ, ಆ ಟೈಮಲ್ಲಿ ಹಾಕಲ್ಲ. ಹಾ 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 ಹಾ, ಒಳ್ಳೆ ರೇಟ್ ಆಗಿರುತ್ತೆ.
ಯಾವ ಯಾವ ಹಾಕಲ್ಲ ಆ ಟೈಮಿಗೆ ಸಪ್ರೇಟ್ ಆಗುತ್ತೆ. ಹಾ
15 ರೂಪಾಯಿ, 10 ರೂಪಾಯಿ ಮೇಲೆ ಕಟ್ಟಾಗಿರುತ್ತೆ.
ಹಾ ಅಷ್ಟೇ. ಹಾ ಹಾ
ಓಕೆ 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 ಅಣ್ಣ, ಇವಾಗ ಆಯ್ತು. ಈ ವರ್ಷದಲ್ಲಿ ಎಷ್ಟು ಸರಿ ಸೊಪ್ಪು ಬೆಳಿತೀರ? ಅಂದ್ರೆ 12 ತಿಂಗಳಿರುತ್ತೆ, ಬೇಸಿಗೆಗೆ ಹಾಕಲ್ಲ ಅಂತ ಹೇಳಿದ್ರಿ.
ಹಾ ಹಾ ಹಾ
ಇನ್ನೊಂದ್ಸರಿ ಏನೋ ಮಳೆ ಬಂದ್ ಹಾಕಿರಲ್ಲ.
ಹಾ.
ನಾರ್ಮಲ್ ಆಗಿ 3 ಟೈಮ್ ಬೆಳಿತೀರಾ, 4 ಟೈಮ್ ಬೆಳಿತೀರಾ, 5 ಟೈಮ್ ಬೆಳಿತೀರಾ ವರ್ಷದಲ್ಲಿ? 6 ಟೈಮು ಸ್ಟೆಪ್ ಬೈ ಸ್ಟೆಪ್ ಹೆಂಗ್ ಹೆಂಗ್ ಬೆಳಿತೀರಾ ಸ್ವಲ್ಪ ವರ್ಷದಲ್ಲಿ?
ನಾವು ಏನ್ ಗೊತ್ತಾ, ಈರುಳ್ಳಿ ಹಾಕ್ತಿವಲ್ಲ, ಈರುಳ್ಳಿ ಹಾಕೋ ಟೈಮ್ನಾಗೆ ಮೂಮೆಂಟ್ ನೋಡ್ತೀವಿ.
ಹ್ಮ್ ಹ್ಮ್
ಆ ಟೈಮಿಗೆ ಸೊಪ್ಪು ಹಾಕಿದ್ ಹಾಕ್ತಿವಿ, ಇಲ್ಲಪ್ಪ ಅಂದ್ರೆ ಈರುಳ್ಳಿಗೆ ಬಿಟ್ಬಿಡ್ತೀವಿ.
ಹ್ಮ್. ಈರುಳ್ಳಿಗೆ ಬಿಟ್ಬಿಡ್ತೀರಾ?
ಹಾ
ಈ ತರ ಈರುಳ್ಳಿ ಮುಗಿದ್ಮೇಲೆ ಸೊಪ್ಪು ಹಾಕಿಂತೀರಾ?
ಆ ಸೊಪ್ಪು ಹಾಕ್ತಿವಿ.
ಹಾ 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 ಹಾ.
ಹಾ ಈ ಸೊಪ್ಪು, ರಾಗಿ, ಈ ಸೌತೆಕಾಯಿ ಎಲ್ಲ ಹಾಕೊಂತೀವಿ ಮನೆ ಖರ್ಚಿಗೆ.
ಓಕೆ. ಹ್ಮ್ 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 ಓಕೆ. ಹಾ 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 ಓಕೆ ಅಣ್ಣ, ನಿಮ್ಗೆ ಇವಾಗ ಸೊಪ್ಪು ಎಷ್ಟು ವರ್ಷದಿಂದ, ಬಹಳ ವರ್ಷದಿಂದ ಸೊಪ್ಪು ಬೆಳಿತಿದ್ದೀರಾ, ನಿಮ್ಮೂರು ಸುತ್ತಮುತ್ತ ಎಲ್ಲರೂ ಸೊಪ್ಪು ಬೆಳಿತಾರೆ.
ಹಾ ಹಾ ಹಾ
ಈ ಸೊಪ್ಪಿನಲ್ಲಿ ನಿಮ್ಗೆ ಎಷ್ಟು ನೆಮ್ಮದಿ ಇದೆ, ನಿಮಗೆ ದುಡ್ಡು ಹಣಕಾಸಿನ ವ್ಯವಹಾರದಲ್ಲಿ ಎಷ್ಟು ಹೆಲ್ಪ್ ಆಗುತ್ತೆ, ನಿಮ್ ಜೀವನ ಹೆಂಗೆ ಕಟ್ಕೊಟ್ಟಿದೆ ಈ ಸೊಪ್ಪು ನಮಗೆ ಚೆನ್ನಾಗಿ ಅಂತ ಅನ್ಸುತ್ತೆ ನಿಮ್ಗೆ?
ಹಾ ನಮಗೆ ಇದು ಮನೆ ರೇಷನಿಗೂ ಮಕ್ಕಳ ವಿದ್ಯಾಭ್ಯಾಸಕ್ಕೂ
ಹ್ಮ್ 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 ಹ್ಮ್
ಎಲ್ಲವೂ ಅನುಕೂಲ ಆಗ್ತದೆ.
ಸೊಪ್ಪಿಂದಲೇ ನಿಮ್ಗೆಲ್ಲ ಆಗುತ್ತೆ.
ಎಲ್ಲ ಆಗ್ತದೆ.
ನೀವು ಹೊರಗಡೆ ಯಾರ ತಗೋ 1 ರೂಪಾಯಿ ಸಾಲ ಕೇಳೋದ್ ಬೇಕಾಗಲ್ಲ.
ಸಾಲ ಕೇಳಂಗಿಲ್ಲ.
ಒಂದ್ ಕೇಬಲ್ ಬಿಲ್ ಆಗ್ಲಿ, ಕರೆಂಟ್ ಬಿಲ್ ಆಗ್ಲಿ, ರೇಷನ್ ಆಗ್ಲಿ, ಒಂದ್ ಸಣ್ಣ ಹಬ್ಬ ಆಗ್ಲಿ, ಎಲ್ಲೂ ಸಾಲ ಮಾಡಂಗಿರಲ್ಲ.
ಆ ಆ ಆ 1 ರೂಪಾಯಿ ಸಾಲ ಮಾಡಂಗಿಲ್ಲ.
ಹಾ
ಈ ದಿವಸ ಇವಾಗ ನಾವು 10 ದಿನದಿಂದ ಕೇಳ್ತಿದೀವಿ, ದಿನ 2,000 ರೂಪಾಯಿ ಕೇಳ್ತಿದ್ವಿ.
ಹಾ
2,000 ಅಮೌಂಟ್ 10 ಕೆಜಿ, 10 ಕೆಜಿ ಮುಗ್ದಿಲ್ಲ ನಮ್ದು.
ದಿನ 2000 ರೂಪಾಯಿ ಅಮೌಂಟ್ ಆಗ್ತೈತೆ. ಹ್ಮ್ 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 ಆ ತರ.
ಆ ತರ ದಿವಸ 2,000 ರೂಪಾಯಿ.
ಹಾ ಓಕೆ.
2,000 ರೂಪಾಯಿ ಯಾರು ಕೊಡ್ತಾರೆ ಹೇಳು? ಈಗ ಬೇರೆ ಕೂಲಿಗೆ ಹೋಗ್ಬೇಕು, ಅದು ಕೂಲಿ 500-600 ರೂಪಾಯಿ ನಮಗೆ ಆಗಲ್ಲ.
ಯಾರು ಕೊಡಲ್ಲ. ಹೌದು ಹೌದು. ಬೆಳಗಿಂದ ಸಾಯಂಕಾಲ ತನಕ ಮಾಡ್ಬೇಕು, ಅವ್ರು ಹೇಳ್ದಂಗೆ ಕೇಳ್ಬೇಕು.
ಕೇಳಬೇಕು, ಇದು ಯಾರಿಗೆ ಕೇಳಂಗಿಲ್ಲಲ್ಲ. ಕಷ್ಟ ಬಂದಂಗ ಮಾರ್ಬೋದು, ಕಷ್ಟ ಬಂದಂಗ
ನಿಮ್ ಕೆಲ್ಸ ನಿಮ್ ಹೊಲ್ದಾಗಳ ಕೆಲ್ಸ ನೀವ್ ಮಾಡ್ಕೊಂತೀರಾ.
ಮಾಡ್ಕೋಬೇಕು. ಅಷ್ಟೇ.
ಹ್ಮ್ ಹ್ಮ್ ಈಗ ಸುತ್ತರಿಯ ಬದ್ಲು ನಿಮ್ ಹೊಲ್ದ ನೀವ್ ಮಾಡಿರೋದು ಆ ತರ.
ಹಾ, ಅಷ್ಟೇ ಅಷ್ಟೇ. ಆದ್ರೆ ಸುಮ್ನೆ ಅಂಗಡಿ ಕುತ್ಕೊಂಡು ಖಾಲಿ ಪಿಲಿ ಮಾತು ಅವು ಮಾಡಬಾರ್ದು.
ಹೌದು ಹೌದು ಹೌದು. ಅವೆಲ್ಲ ಇನ್ನು ತರ್ಲೆ.
ತರ್ಲೆ.
ಹ್ಮ್
ಇವಾಗ ಸುಮ್ನೆ ಹೊಲಕ್ ಬಂದ್ಬಿಟ್ಟು ತಲೆನೋವಿರಲ್ಲ, ಯಾ ಕಾಟ ಈ ಕರ್ಮ ಇರಲ್ಲ.
ಹ್ಮ್ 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 ಹೌದು.
ಆರಾಮಾಗ 2 ಗಂಟೆ ಬರ್ತೀವಿ, 7 ಗಂಟೆ ಮನೆ ಸೇರ್ಕೊಂಡ್ಬಿಡ್ತೀವಿ, 8 ಗಂಟೆ ಊಟ ಮಾಡ್ತೀವಿ.
ಹ್ಮ್ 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 ಹ್ಮ್
ಒಂದ್ ಸ್ವಲ್ಪ ಹೊತ್ತು ಆದ್ಮೇಲೆ ಮಕ್ಕೊಂತೀವಿ. 9 ಗಂಟೆ 10 ಗಂಟೆ ಹೋಗಿ 3-4 ಗಂಟೆ ಎದ್ದು ಹೋಗ್ತೀವಿ.
ಹಾ ಓಕೆ ಓಕೆ.
ಹಾ
ನಿಮ್ ಕೆಲಸ ನೀವು ಮಾಡ್ಕೊಂಡು ನೀವು ಆರಾಮಾಗಿರ್ತೀರಾ.
ಹಾ
ಓಕೆ ಅಣ್ಣ, ಈಗ ಇದನ್ನ ಹಿಂಗೆ ಬಿಟ್ರೆ ಇನ್ನೆಷ್ಟು ದಿವಸಕ್ಕೆ ಹೂವಾಗುತ್ತೆ?
ಹಾ. ಹೂವು ಇನ್ನೊಂದು ವಾರ ಹೋದ್ರೆ ಹೂವು ಸಿಗುತ್ತೆ, ಹೂವು ಆಗ್ತತೆ.
ಇನ್ನೊಂದು ಹೂವು ವಾರ ಆದ್ರೆ ಹೂವು ಬಿಡುತ್ತೆ. ಹಾ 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 ಓಕೆ ಓಕೆ.
ಹೂವು ಸ್ಟಾರ್ಟ್ ಆಗ್ತದೆ.
ಈಗ ನೀವು ತಂದಿರೋದು ಇದು ಕೊತ್ತಂಬರಿ ಕಾಳು ಮಾಡೋದಲ್ಲ, ಸೊಪ್ಪು ಮಾಡೋ ಸೊಪ್ಪು.
ಹಾ, ಅಲ್ಲ, ಇದಕ್ಕೂ ಬರ್ತತೆ, ಬರ್ತದೆ.
ಇದಕ್ಕೂ ಬರುತ್ತೆ,
ಆದ್ರೆ ನಾವು ಈ ತೆಳ್ಳಗಿರ್ಬೇಕು, ಅದು ಬೀಜಕ್ಕಾಗ್ತ ಬೀಜಕ್ಕಾಗಿ ತೆಳ್ಳಗಿರ್ಬೇಕು, ಎಕರೆಗಟ್ಟಲೆ ಹಾಕ್ಬೇಕು ಎರೆಹೊಲದಲ್ಲಿ.
ತೆಳ್ಳಗಿರ್ಬೇಕು. ಬೀಜ ಸ್ಟ್ರೆಂತ್ ಬರ್ಬೇಕಂದ್ರೆ ತೆಳ್ಳಗಿರ್ಬೇಕು. ಹಾ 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 ಓಕೆ ಓಕೆ.
ಇದು ನಾವು ದಪ್ಪ ಹಾಕ್ತೀವಲ್ಲ, ಆಗಲ್ಲ. ನಾವು ಮಾರ್ಬೇಕಂತಾನೆ ಹಾಕಿರೋದು.
ಹೌದೌದು, ಗೊತ್ತಾಯ್ತು. ಸೊಪ್ಪಿಗೋಸ್ಕರನೇ ಹಾಕಿರೋದು.
ಹಾಕಿರೋದು.
ಓಕೆ. ಅಣ್ಣ, ನೀವು ಏನ್ ಓದಿದ್ರಾ?
ನಾವು SLC pass ಆಗಿದ್ವಿ.
ಓಕೆ. SLC ಆದ್ಮೇಲಿಂದ ಮತ್ತೆ ಯಾಕೆ ಓದ್ಲಿಲ್ಲ? ಯಾವಾಗ್ಲಿಂದ ಕೃಷಿ ಸ್ಟಾರ್ಟ್ ಮಾಡಿರಿ?
ನಾವು ಮನೆಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹಂಗಾಗಿ ನಾವು ವಿದ್ಯಾಭ್ಯಾಸ ಮೇಲೆ ನಮ್ಮ ಅಣ್ಣರು ಹೈಸ್ಕೂಲ್ ಹೆಡ್ ಮಾಸ್ಟರ್.
ಹಾ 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 ನೀವು ಅವಾಗ್ಲಿಂದ ಸೊಪ್ಪು ಬೆಳಿತಿದ್ರಾ?
ಇಲ್ಲ, 2005 ಇಸ್ವಿಯಿಂದ ಸ್ಟಾರ್ಟ್ ಮಾಡಿದೆ.
ಇತ್ತೀಚೆಗೆ ಶುರು ಮಾಡಿದ್ದು, ಸ್ಟಾರ್ಟ್ ಮಾಡಿದ್ದು?
ಅವಾಗ ನಾವೆಲ್ಲ ಬಸ್ ಡಿಪಾರ್ಟ್ಮೆಂಟ್ ಆಗಿದ್ವಿ.
ಹಾ ಹಾ ಹೌದಾ? ಹಾ ಹಾ
ನಮ್ಗೇನು ಅನುಭವ ಇಲ್ಲ, ನಮಗೇನು ಅನುಭವ ಇಲ್ಲ. ಸುಮಾರು ಒಂದು 15 ವರ್ಷ ನಾವು ಬಸ್ ಡಿಪಾರ್ಟ್ಮೆಂಟ್ ಆಗಿದ್ವಿ.
ಹಾ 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 ಹ್ಮ್ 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 ಓಕೆ ಓಕೆ.
ಅಲ್ಲಿಂದ ಮದುವೆ ಆದ್ಮೇಲೆ ಈ ಫೀಲ್ಡಿಗೆ ಬಂದಿರೋದು ನಾವು. ಎಲ್ಲ ಕಡೆ ತಿರುಗಾಡ್ಕೊಂಡು ಲಾಸ್ಟಿಗೆ ನೆಮ್ಮದಿಯಾಗಿರೋದು ಊರಲ್ಲಿ.
ಹ್ಮ್ ಹ್ಮ್ ಊರಲ್ಲಿ ನೆಮ್ಮದಿಯಾಗಿರೋದು ಇದು ಮಾಡ್ಕೊಂಡು.
ಹಾ ಹಾ.
ಓಕೆ. ಹಾ ಹಾ
ಇನ್ನೊಬ್ರು ಏನ್ ಕೆಲಸ ಮಾಡ್ತೀವಿ ಅಂತೇಳಿ ನಮ್ಮ ಇದ್ದೂರಾಗೆ ಆರಾಮ್ ಹೆಂಡತಿ ಮಗಳು ನೋಡ್ಕೊಂಡು ಆರಾಮ್ ನಮ್ಮ ಮಕ್ಳಿಗೆ ವಿದ್ಯಾಭ್ಯಾಸ ಮಾಡಿಸಿ ಆರಾಮ.
ಹಾ, ಇದ್ದೂರಾಗೆ ಹಾ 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 ಸೊಪ್ಪು ಹೇಳ್ಕೊಂತ ಆರಾಮಾಗದಿರ.
ಹಾ.
ಓಕೆ ಅಣ್ಣ, ಈಗ ಏನ್ ಕೇಳ್ತಾ ಇದೀರ ಈ ಸೊಪ್ಪು ಅಲ್ಲಿಂದ ಇಲ್ಲಿಗೆ ಎಷ್ಟು ದಿವಸ ಕಿತ್ತಣ್ಣ? ಆ ಕಡೆ ಮಡಿಯಿಂದ ಈ ಕಡೆ ಮಡಿಗೆ ಆ 3 ಲೈನ್ ಕಿತ್ತಿದ್ರಲ್ಲ, 4 ಲೈನ್, ಅದಷ್ಟು ನಿನ್ನೆ ಕಿತ್ತಿರೋದಾ?
ಇದಾ ಹಾ ಹಾ ನಿನ್ನೆ ಅಲ್ಲ, ಒಂದ್ 4-5 ದಿನ ಕಿತ್ತಿದ್ರ ನಾವು.
ಹಾ, ಹೌದಾ? ಯಾಕೆ?
ಹಾ, ಅದೇ ಒಂದೊಂದ್ ಮಣಿಗೆ ಒಂದೊಂದು ಸಾವಿರ ಸಾವಿರ ಆಗ್ತದೆ.
ಓ, ಒಂದ್ ಮಡಿಗೆ 1000 ಆಗುತ್ತಾ?
ಹಾ
ಹಾ ಹಾ ಹಾ, ಇದು ವಿಷಯ.
ಹಾ, ಇದು ವಿಷಯ.
ನಾನೇನ್ ಅನ್ಕೊಂಡಿನಿ 2 ದಿವಸಕ್ಕೆ ಕಿತ್ತಿರ್ಬೋದು ಅನ್ಕೊಂಡಿನಿ.
ಹಾ, ಇಲ್ಲ, ಒಂದೊಂದ್ ಮಣಿಗೆ 1,000 ಆಗ್ತತೆ,
ಹಾ, ಓಕೆ ಓಕೆ, ಒಂದ್ ಮಡಿ ಕಿತ್ರೆ 1000 ಆಗುತ್ತೆ.
1,000 ಆಗ್ತತೆ. ಅಂತವು ಒಂದ್ 13 ಮಡಿ ಆಗಿ 12 ಮಡಿ ಹಾಕಿದ್ವಿ 10 ಕೆಜಿ.
ಸ್ನೇಹಿತರೆ ನೋಡ್ರಿ, ವಿಡಿಯೋದಲ್ಲಿ ತೋರಿಸ್ತೇನೆ, ಅಣ್ಣವ್ರು ಹೇಳ್ತಿದಾರೆ.
ಹಾ
ಈಗ ನೋಡ್ರಿ, ಮಡಿ ಅಲ್ಲಿಂದ ಶುರುವಾಗುತ್ತೆ.
ಹಾ
ಒಂದೇ ಒಂದ್ ಮಡಿ ಅಲ್ಲಿವರೆಗೂ ಕಿತ್ರೆ 1000 ಶೀಡ್ ಒಂದ್ ದಿವಸದ ಅವ್ರದ್ದು ಸೊಪ್ಪು ಆಗೋಗ್ಬಿಡುತ್ತೆ.
ಹಾ ಹಾ
ಅವ್ರ ಅಷ್ಟೇ ಕೇಳೋದು, ಯಾಕಂತಂದ್ರೆ ಜಾಸ್ತಿ ತಗೊಂಡ್ರೆ ಮಾರ್ಕೆಟ್ ಅಲ್ಲಿ ಡೌನ್ ಆಗುತ್ತೆ ಸೊಪ್ಪು ಜಾಸ್ತಿ ಬಂದ್ರೆ.
ಹಾ
ಅಷ್ಟಷ್ಟೇ ಕೇಳ್ಕೊಂತಿದಾರೆ. ಇನ್ನು ಎಷ್ಟು ದಿವಸಕ್ಕೆ ಮುಗಿಸ್ತೀರಿ ಸೊಪ್ಪು?
ಇನ್ನೊಂದ್ 3-4 ದಿನ ಒಳಗೆ ಮುಗಿಸಿ
ಇನ್ನೊಂದ್ 3-4 ದಿವಸ, ಒಂದ್ ದಿವಸ ಹೆಚ್ಚು ಕಮ್ಮಿ ಆಗ್ಬೋದು ಆಗ್ಬೋದು.
ಆಗ್ಬೋದು. ಹಾ
ಒಟ್ಟು ಸೊಪ್ಪು ಬಹಳ ಚೆನ್ನಾಗ್ ಬಂದೈತೆ, ದಪ್ಪನ ಬರ್ತೈತೆ ಚಿವುಡು.
ಹಾ ಹಾ
ಹಂಗಾಗಿ ನಿಮ್ ಸೊಪ್ಪು ಅಡವಾಗುತ್ತೆ ಅಂತಾರಲ್ಲ ನಮ್ ಭಾಷೆಯಲ್ಲಿ, ಅಡವಾಗುತ್ತೆ ಒದಗುತ್ತೆ ಅಂತಾರೆ.
ಹಾ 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 ಒಬ್ರು 25 ದಿನ ಕೀಳ್ತಾರೆ, ಅವಾಗ ಕಡ್ಡಿ ಬಲೆ ಅಲ್ಲ, ಸುಮ್ನೆ ಕಿತ್ಕೊಂಡ್ಬಂದು ಇಷ್ಟ ಇಷ್ಟ ಕಟ್ಬೇಕು, ಕಡ್ಡಿ ದಪ್ಪ ಕಟ್ಬೇಕು, ಬಾಡ್ತತೆ ಮಾರ್ಕೆಟ್ನಾಗೆ.
ಹಾ ಹಾ, ಹೌದೌದು, ದಪ್ಪ ಕಟ್ಬೇಕು, ಬೇಗ ಬಾಡುತ್ತೆ. ಹ್ಮ್, ಹಂಗೆ ಮಕ್ಕಳೇ ಬಿಡುತ್ತೆ ಸೊಪ್ಪು.
ಇದು ಇದು ಇದೇನಿಲ್ಲ, ಆರಾಮ ಒಂದ್ 5 ದಿನ ಹೆಚ್ಚು, ಒಂದ್ 5 ದಿನ ಲೇಟಾಗಿ ಕಿತ್ಬಿಟ್ರೆ ಚೆನ್ನಾಗಿ ಬಾಳಿಕೆ ಬಿಡ್ತತೆ.
ಹ್ಮ್ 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 ಅಣ್ಣ, ಈಗ ಈ ಸೊಪ್ಪೆಲ್ಲ ಕ್ಲೀನ್ ಆದ್ಮೇಲೆ ಮತ್ತೆ ಸೊಪ್ಪು ಹಾಕ್ತೀರಾ ಅಥವಾ ಏನಾದ್ರು ಖಾಲಿ ಬಿಡ್ತೀರಾ, ಏನ್ ಮಾಡ್ಕತ್ತೀರಾ?
ಹಾ ಬೇರೆ ಸೊಪ್ಪು ಹಾಕ್ತಿವಿ.
ಬೇರೆ ಹಾಕ್ತೀರಾ ಸೊಪ್ಪು?
ಇದ್ರಲ್ಲಿ ಮಡಕೆ ಹೊಡೆದು ಸ್ವಲ್ಪ DAP ಗೊಬ್ಬರ ಹಾಕಿ ಈ ಕೊತ್ತಂಬರಿ ಹಾಕಿದಿವಲ್ಲ, ಇದರಲ್ಲಿ ಸಬ್ಬಸಿಗೆ ಹಾಕ್ಬೋದು, ಮೆಂತೆ ಆಗ್ಬೋದು, ಕಿರಿಸಲ ಆಗ್ಬೋದು.
ಹಾ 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 ಓಕೆ ಓಕೆ ಆಯ್ತಣ್ಣ, ಈಗ ಈ ಸೊಪ್ಪು ಕೀಳ್ತಿರಲ್ವಾ, ಇದೇ ಕೊತ್ತಂಬರಿ, ಇದಕ್ಕೆ ಕೊತ್ತಂಬರಿ ಹಾಕ್ಬಾರ್ದಲ್ವಾ?
ಹಾ ಹಾ ಆಗ್ಬಾರ್ದು ಆಗ್ಬಾರ್ದು ಆಗ್ಬಾರ್ದು, ರೋಗ ಬರಲ್ಲ, ಅವಾಗ ಬೆಳವಣಿಗೆ ಜಾಸ್ತಿ ಬರಲ್ಲ, ಅದೇ ಕೂಳೆ ಅಲ್ಲ,
ಹಾಕ್ಬಾರ್ದು, ರೋಗ ಬರುತ್ತೆ. ಅದೇ ಸೇಮ್ ಕುಳಿಯಕ್ ಬರಲ್ಲ.
ಅವಾಗ ಚೇಂಜ್ ಮಾಡ್ಬೇಕು.
ಓಕೆ.
ಈ ಸಬ್ಬಸಿಗೆ ಆಗ್ಬೋದು, ಕಿರಿಸಾಲೆ ಆಗ್ಬೋದು, ಮೆಂತೆ ಆಗ್ಬೋದು, ಏನ್ ಬೇಕಾಗ್ಬೋದು.
ಹ್ಮ್ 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 ಓಕೆ ಅಣ್ಣ, ಇದು ಎಷ್ಟು ದಿವಸ ಈಗ ಈಗ ಇಲ್ಲಿ ಕೇಳ್ತಾ ಇದ್ರಿ ಕಿತ್ರಿ, ಎಷ್ಟು ದಿವಸ ಇದನ್ನ ಬೇಸಾಯ ಮಾಡಿ ಕೈ ಬಿಡ್ಬೇಕು?
ಹಾ,
ಮಿನಿಮಮ್ ಏನು ರೋಗ ಬರ್ದಂಗೆ ಚೆನ್ನಾಗ್ ಬರ್ಬೇಕು ಅಂತ ಬೆಳೆ
ಏನಿಲ್ಲ ಇವಾಗ, ಏನಿಲ್ಲ, ಇವು ಸೊಪ್ಪು ಕಿತ್ಮೇಲೆ ಮಡಿಕೆ ಹೊಡೆದು ಹಂಗೆ ಆ ತಕ್ಷಣ ಆಗ್ಬೋದು ಆಗ್ಬೋದು.
ಒಂದ್ ವಾರ ಬಿಡ್ಬೇಕಾ? ಹಾ ಹಾ ಹಾಕ್ಬೋದು.
ಏನಿಲ್ಲ, ಈ ಒಂದ್ ತಿಂಗಳು ಒಂದ್ ನಾವೇನ್ ಜಾಸ್ತಿ ನೀರ್ ಕಟ್ಟಲ್ಲ, ಒಂದ್ 7-8 ನೀರ್ ಕಟ್ತೀವಿ ಅಷ್ಟೇ.
ಹಾ, ಅಷ್ಟೇ. ಒಂದ್ 2 ದಿವಸ ಬಿಸಿಲಿಗೆ ಒಣಗಿರೋ ಸಾಕು.
ಸಾಕು ಸಾಕು ಸಾಕು.
ಹಾ, ಓಕೆ.
ಹಾ ಹಾ, ಅಷ್ಟೇ ಅಷ್ಟೇ ಅಷ್ಟೇ.
ಒಟ್ಟು ಚೆನ್ನಾಗಿ ಒಣಗಿರ ಆಯ್ತು ಬಿಸಿಲಿಗೆ. ಓಕೆ ಅಣ್ಣ, ಈಗ ನೀವು ಸೊಪ್ಪಿನ ಬೀಜ ತರ್ತಿರಲ್ಲ, ನೀವು ಮಾಮೂಲು ಅಂಗಡಿ ತರ್ತೀರಾ ಅಥವಾ ಸೊಪ್ಪಿನ ಬೀಜ ಅಂಗಡಿ ಇಂಥ ಅಂಗಡಿನೇ ಅಂತ ಫೇಮಸ್ ಆಯ್ತಾ, ಅಥವಾ ನೀವು ತರುವಾಗ ಸೊಪ್ಪಿಗೆ ಅಂತಾನೆ ಹೇಳ್ ತರ್ತೀರಾ, ಎಂತ ಬೀಜ ಕೊಡ್ರಿ ಅಂತ ಕೇಳ್ತೀರಾ, ಯಾವ ತರ ಇದು ಸೊಪ್ಪಿನ ಬೀಜ ಒಳ್ಳೆ ತಳಿ ತರೋದು?
ಹ್ಮ್ ಹ್ಮ್ ನಾವು ಇದು ಇದರಲ್ಲಿ ಹೈಬ್ರಿಡ್ ಇರ್ತದೆ, ಜವಾರಿ ಇರ್ತದೆ.
ಹಾ
ಎಲ್ಲ ಅಂಗಡಿಗೆ ಜವಾರಿ ಸಿಗುತ್ತೆ.
ಹಾ ಹಾ ಜವಾರಿ ಎಲ್ಲ ಅಂಗಡಿಗೂ ಸಿಗುತ್ತೆ.
ಹಾ, ಎಲ್ಲ ಸಿಗ್ತದೆ.
ಹಾ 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 ಓಕೆ.
ಹಾ
ಸೊಪ್ಪು ಬೆಳೆಯೋರಿಗೆ ಅಂದ್ರೆ ಗೊತ್ತಾಗ್ಬಿಡುತ್ತೆ.
ಹಾ
ಸೊಪ್ಪಿಗೆ ಅಂತಿದ್ದಂಕ್ಲೆ ನೀವು ಕೆಜಿ ಗಟ್ಲೆ ಒಡಕ ಕೇಳ್ತಿದ್ದಂಕ್ಲೆ ಗೊತ್ತಾಗುತ್ತೆ ಅವ್ರಿಗೆ.
ಹಾ, ಕೊಡ್ತಾ ಕೊಡ್ತದೆ. ಅದು ಸಾಂಬಾರದು ದಪ್ಪ ಇರ್ತದಲ್ಲ, ಅದ್ರಲ್ಲಿ ಇದು
ಹಾ ಹಾ ಹಾ
ದುಂಡು ಇರ್ತದೆ, ಇದು ಬೇಳೆ ಇರ್ತದೆ.
ಹಾ ಹಾ ಓಕೆ. ದುಂಡ ಇರುತ್ತೆ, ಇದು ಬೇಳೆ ಇರುತ್ತೆ.
ಹಾ,
ಹಾ, ಸರಿ ಸರಿ ಸರಿ. ಅಣ್ಣ, ಇಲ್ಲಿ ಎಷ್ಟು ಬೋರ್ ಇದಾವೆ?
ಇದು ಒಂದೇ ಬೋರು, ಒಂದೇ ಬೋರು.
ಒಂದೇ ಬೋರಾ? ನೀರು ಚೆನ್ನಾಗ್ ಆಗ್ತಾವ?
2 ಇಂಚ್ ನೀರೈತೆ, ತೊಂದ್ರೆ ಇಲ್ಲ.
ನೀರಿಂದ ಏನು ತೊಂದರೆ ಇಲ್ಲ. ಎಷ್ಟಡಿ ಬೋರ್ ಅಣ್ಣ ಇರೋದು?
ಒಂದು 400 ಅಡಿ ಐತೆ.
ಎಷ್ಟು ವರ್ಷಕ್ಕೆ ಕೆಳಗೆ ಕೊರ್ಸಿದ್ದು?
2005 ಇಸ್ವಿ.
ಓಕೆ. ರಾಗಿ ಎಷ್ಟು ಎಕರೆಗೆ ಹಾಕಿರಣ್ಣ?
ರಾಗಿ 1 ಎಕರೆ ಹಾಕಿದ್ರು.
1 ಎಕರೆಗೆ.
ಹಾ, ಅದು ನಮ್ಮ ಹುಡುಗರು ರಿಲೇಷನ್ ಇದು.
ಮೆಕ್ಕೆಜೋಳ ಯಾರ್ದು? ಹೌದಾ?
ಹ್ಮ್.
ಓಕೆ. ಇದು ರಾಗಿ ಏನು ಬೀಜ, ಮನೆ ಬೀಜನ ಪ್ಯಾಕೆಟ್ ತಂದು ಹಾಕಿದಿರಾ?
ಮನೆ ಬೀಜ ಹಾಕಿದ್ದೀವಿ ನಾವು.
ಮನೆ ಬೀಜ ಹಾಕಿದ್ರೆ ಚೆನ್ನಾಗ್ ಬಂದವ ಕಾಳಪ್ಪ.
ಮನೆ ಬೀಜ ಹಾಕಿ ಇವ ತುಂಬ 3 ತಿಂಗಳಾಗೈತೆ.
3 ತಿಂಗಳಾಗೈತೆ.
3 ತಿಂಗಳಿಗೆ ಬಂದ್ಬಿಡುತ್ತೆ. ಆ ಪ್ಯಾಕೆಟ್ ರಾಗಿ ಎಂತವು ಎಂತ ಅದು ಪ್ಯಾಕೆಟ್ ರಾಗಿ ನಾವು ಹೇಳೋದು ಒಂದೇ, ಕೊಡೋದು ಬೇರೆ ಇರ್ತದೆ.
ಹಾ ಹಾ ಹ್ಮ್ ಹೌದೌದು ಹೌದೌದು
ಇದೇ ರಾಗಿ ಬೀಜ ಒಂದು 5-6 ತಿಂಗಳಿದ್ರೆ ಅದೇ ನಾವು ಹಾಕ್ಬೋದು.
ಹೌದು. ಹಾ, ಓಕೆ, ಗೊತ್ತಾಯ್ತು.
ಅವಾಗ ರೈತರಿಗೆ ಅನುಕೂಲ ಆಗುತ್ತೆ.
ನಾವು ಮೊದ್ಲೆಲ್ಲ ನಮ್ಮ ಊರ್ ಕಡೆನೇ ಬೆಳಿತಿದ್ವಿ, ನಾವು ಮನೆ ಬೀಜನೇ ಹಾಕ್ತಿದ್ದು.
ಅವಾಗ ಏನ್ ಮಾಡ್ಬಿಡ್ತಾರೆ, ಇದು ಯಾವ್ದು ಹಳೆ ಬೀಜ ಒಟ್ಟಿ ರಾಗಿ ಮಾಡ್ತಾರೆ.
ಹ್ಮ್
ಇವು ಹಿಂಗಿ ಹಿಂಗ್ ಇದ್ಬಿಟ್ರೆ ಅದ್ರಲ್ಲಿ ಕಾಳು ಬರಲ್ಲ.
ಹೌದು ಹೌದು, ದುಂಡಿಗಿರ್ಬೇಕು.
ಹಿಂಗ್ ಹಿಂಗ್ ದುಂಡಗಿರ್ಬೇಕು. ಬರೀ ಉಜ್ಜಿದ್ರೆ ಬರೀ ಕಾಳೆ ಬರೀ ಇದಾಗಬೇಕು, ರಾಗಿ ಬರ್ಬೇಕು.
ಹೌದು, ಅಡ್ಡಾರ ಬಂದ್ರೆ ಅದು ತೆಳ್ಳಗಿರ್ತವೆ, ಅಡವಾಗಲ್ಲ.
ತೆಳ್ಳಗೆ ಅಡುವಾಗಲ್ಲ.
ಹ್ಮ್ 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 ಓಕೆ.
ನಾವು 3 ತಿಂಗಳು ಬಂದಿದ್ದು ರಾಗಿ ಮನೆಯ ಬೀಜ.
ಹ್ಮ್
ಇನ್ನೊಂದು ನೀರು ಕಟ್ಟರೆ ರಾಗಿ ಬಂದ್ಬಿಡ್ತದೆ.
ಅಣ್ಣ, ಆ ಕಡೆ ಸಬ್ಸಿಗೆ ಹಾಕಿದ್ರಲ್ಲ ಸಬ್ಬಕ್ಕಿ ಸೊಪ್ಪು, ಎಷ್ಟು ಹಾಕಿದ್ರ ಅದು ಸಬ್ಬಕ್ಕಿ ಸೊಪ್ಪು?
ಹಾ, ಅದು 1 kg ಹಾಕಿದ್ವಿ.
1 kg.
1 kg ಒಂದು ಅದರಲ್ಲಿ ಒಂದು 500 600 ಏಳು ಮಾಡಿದ್ವಿ.
ಹೌದಾ?
ಹಾ, ಕಿತ್ ಮಾರಿದ್ವಿ ಸ್ವಲ್ಪ.
ಅದು ಬಂದೈತೆ ಕೀಳಕ್ಕೆ?
ಇದು ಹೂ ಆಗ್ತದಲ್ಲ, ಹಂಗಾಗಿ ಅದು ಬಿಟ್ಟಿದ್ವಿ ನಾವು.
ಹಾ, ಓ, ಫಸ್ಟ್ ಕೊತ್ತಂಬರಿ ಕಿತ್ಕೊಂಬನಂತ.
ಹಾ ಹಾ ಮೇನ್ ಅದು ಚೆನ್ನಾಗೈತೆ.
ಹಾ, ಓಕೆ. ಅದು ಚೆನ್ನಾಗ್ ಬಂದೈತಲ್ಲ? ಹಾ
ಅದರಲ್ಲಿ ಎಷ್ಟು 150 ರೂಪಾಯಿ ಕೆಜಿ.
ಹಾ,
ಅದರಲ್ಲಿ ಒಂದು 500 ಕಿತ್ತಿದ್ವಿ.
500 ಕಿತ್ತೀರ ಸಬ್ಬಕ್ಕಿಲಿ?
500 ಕಿತ್ತಿದ್ವಿ.
ಹೌದಾ?
ಇನ್ನ 1,000 ಮೇಲೆ ಆಗ್ತದೆ.
ಇನ್ನೂ 1,000ದ ಮೇಲೆ ಆಗುತ್ತಲ್ಲ?
ಹಾ ಹಾ
ಓಕೆ. ಈಗ ಫಸ್ಟ್ಗೆ ಸ್ಟೆಪ್ ಮಾಡಿದ್ರಲ್ಲ, ಇನ್ನೊಂದ್ ಸ್ವಲ್ಪ ಕೊತ್ತಂಬರಿ, ಅದನ್ನ ಎಷ್ಟು ದಿವಸ ಬಿಟ್ಟು ಬರುತ್ತೆ?
ಹಾ,
ಇದು ಮುಗಿಯತಿ ಬರುತ್ತಾ?
ಇದು ಇನ್ನೊಂದು 5-6 ದಿನ ಎಲ್ಲ ಕಿತ್ತ ಮೇಲೆ ಅದು ಸ್ಟಾರ್ಟ್ ಆಗುತ್ತೆ.
ಅದು ಸ್ಟಾರ್ಟ್ ಆಗುತ್ತೆ 10 ದಿವಸ.
ಅದಕ್ಕೆ ಇದಕ್ಕೆ 10 ದಿನ ಹೆಚ್ಚು ಕಮ್ಮಿ ಮಾಡಿದೆ ನಾವು. ಹಾ, ಹಾಕುವ ಟೈಮಾಗ ನೀರು ಕಟ್ಟೋ ಟೈಮಾಗ 10 ದಿನ ಬಿಟ್ಟು ಹಾಕಿದ್ವಿ ನಾವು.
ಹಾ, ಹಾಕುವಾಗ್ಲೇ. ಹಾ ಹಾ, ಓಕೆ ಓಕೆ.
ಹಾ,
ಹ್ಮ್ ಹ್ಮ್ ಸರಿ ಸರಿ.
ಅದು ಕೀಳಕ್ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ಕೀಳ್ಬೋದು. ಈ ಕೂಲಿಯರಿಗೆ ಕೂಲಿ ಕೊಡ್ಬೇಕು, ಮತ್ತೆ ಮಾರ್ಕೆಟ್ ಡೌನ್ ಆಗ್ಬಿಟ್ರೆ ಕಷ್ಟ.
ಹ್ಮ್ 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 ಹ್ಮ್
ಇವಾಗ ಈ ಬ್ಯಾಚ್ ರೇಟ್ ಸಿಗದೆ ಇನ್ನೊಂದು ಬ್ಯಾಚ್ ರೇಟ್ ಸಿಗುತ್ತೆ. ಹಾ, ನಮಗೆ ಮನೆಗೆ ನಮಗೆ ಅನುಕೂಲ ಆಗುತ್ತೆ.
ಹೌದೌದೌದು. ಹಾ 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 ಓಕೆ ಅಣ್ಣ, ಇವಾಗ ಈಗ ನೀವು ಕೀಳ್ತಾ ಇದೀರಲ್ವಾ, ಈ ಸೊಪ್ಪು ಕೀಳ್ಬೇಕಾರೆ ಯಾವ ತರ ಅಂದ್ರೆ ಈಸಿಯಾಗಿ ಬರುತ್ತಾ ಅಥವಾ ನೀರ್ ಕಟ್ಟಿರೋದಕ್ಕೆ ಈಸಿಯಾಗಿ ಬರ್ತೈತಾ?
ಹ್ಮ್ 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 ಹಾ,
ಇದನ್ ಕೀಳ್ಬೇಕಾರೆ ಹೆಂಗಿರುತ್ತೆ? ಮೆಂತೆ ಸೊಪ್ಪು ಕೀಳ್ಬೇಕಾರೆ ಯಾವ ತರ ಅನ್ಸುತ್ತೆ? ಸಬ್ಸಿಗೆ ಕೀಳ್ಬೇಕಾರೆ ಯಾವ್ದು ಕೀಳಕ್ ಚೆನ್ನಾಗಿ, ಕೀಳಕ್ ಕಷ್ಟ ಯಾವ್ದು?
ನಾವು ಒಂದಿನ ಮುಂಚೆ ನೀರು ಕಟ್ಬೇಕು.
ಓಕೆ.
ಒಂದಿನ ನೀರು ಕಟ್ಬಿಟ್ರೆ ಮಾರನೇ ದಿನ 2 ದಿನ ಕೀಳ್ಬೋದು.
ಹಾ ಹಾ, ಕೀಳ್ಬೋದು.
ಕೀಳ್ಬೇಕು ಈಸಿಯಾಗಿ ಈಸಿಯಾಗಿ ಕೀಳ್ಬೋದು.
ಹಾ, ಈಸಿಯಾಗಿ ಕೀಳ್ಬೋದು. ಹ್ಮ್, ನೀರ್ ಕಟ್ಬೇಕು ಒಂದ್ ದಿವ್ಸ ಮುಂಚೆ.
ನೀರು ಮುಂಚೆ ಅವು ಅದು ಕಳೆ ಇರ್ತತೆ.
ಹ್ಮ್ ಹ್ಮ್ ಓಕೆ. ಇವತ್ ನೀರ್ ಕಟ್ಟಿದ್ರೆ ಇವತ್ತು ನಾಳೆ ಆರಾಮಾಗಿ ಕೀಳ್ಬೋದು.
2 ದಿನ ಆರಾಮ್ ಕೀಳ್ಬೋದು.
ಹಾ ಹಾ ಅವಾಗ ಚೆನ್ನಾಗ್ ಬರುತ್ತೆ.
ಇಲ್ಲ ಚೆನ್ನಾಗಿ ಬರುತ್ತೆ. ಬೇರೆ ಸಮೇತ ಬಂದಿದ್ರೆ ಆರಾಮಾಗಿ ನಮಗೆ ಮೈ ನೋವಾಗಲ್ಲ.
ಹ್ಮ್ ಹ್ಮ್ ಮೈನವಾಗಲ್ಲ,
ಇಲ್ಲ ಅರ್ಧ ಮುರ್ಧ ಮುರಿದೋಗ್ಬಿಡುತ್ತೆ.
ಮುರಿದೋಗುತ್ತೆ, ಕಟ್ ಆಗೋದು, ಕಿತ್ಕೊಂಡು ಹೋಗೋದು, ಬೇರೆ ಹರಿಯೋದು, ಹಂಗಾಗುತ್ತೆ.
ಹಾ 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 ಒಂದಿನ ನೀರ್ ಒಂದ್ ಮುಂಚೆನೆ ಕಟ್ಬಿಟ್ರೆ ಈ ಬೇಸ ಬಂದ್ಬಿಡುತ್ತೆ, ಈಜಿ ಬಂದ್ಬಿಡುತ್ತೆ.
ಹ್ಮ್ ಹೌದು, ಈಸಿಯಾಗಿ ಬರುತ್ತೆ.
ಹಾ
ಓಕೆ, ಎಷ್ಟು ಲಿಮಿಟ್ ಅಲ್ಲಿ ಹಾಕ್ಯಬೇಕು ಸೊಪ್ಪ, ಕೊತ್ತಂಬರಿ ಸೊಪ್ಪು?
ಒಂದ್ 10 ಕೆಜಿ ಆಗ್ಬೇಕು.
10 ಕೆಜಿ, 10 ಕೆಜಿ ಒಳಗೆ ಇರ್ಬೇಕು
10 ಕೆಜಿ ಅಲ್ಲ, 10 ಕೆಜಿ ಆಗ್ಬಿಟ್ರೆ ಈಜಿ ಆಗುತ್ತೆ ಮನೆಯಾಗಿ.
ಮನೆಗಳಾರ ಮಾಡ್ಕೊಂಬೋದಕ್ಕೆ.
ಈ ಕೂಲಿಯಾರಿ ಮಾಡ್ಕೊಂಡ್ಬಿಟ್ರೆ ಒಂದೊಂದ್ಸತಿ ಒಂದೊಂದು ಎಕರೆ ಅರ್ಧ ಎಕರೆ ಆಗ್ಬಿಡ್ತಾರಲ್ಲ, ಅದು ರೇಟ್ ಸಿಗಲಿದ್ರೆ ಕಷ್ಟ.
ಹ್ಮ್ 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 ರೇಟ್ ಸಿಗ್ಲಿಲ್ದ್ರೆ ಹೌದು. ಹ್ಮ್
10 ಕೆಜಿ ಆಗ್ಬಿಟ್ರೆ ಪ್ರತಿಯೊಬ್ಬರು ರೈತರಿಗೆ ಅನುಕೂಲ ಆಗ್ತತೆ.
ಹ್ಮ್ ಹೌದೌದು.
ಎಕರೆ ಗಟ್ಟಲೆ ಹಾಕಿದ್ರೆ ಪ್ರತಿಯೊಬ್ಬರು ರೈತರಿಗೆ ತೊಂದರೆ ಆಗ್ತತೆ.
ಹ್ಮ್ ತೊಂದರೆ ಆಗತ್ತೆ. ಹಾ ಹೌದು.
10 ಕೆಜಿ ಮಾಡ್ಬಿಟ್ರೆ ಎಲ್ಲ ರೈತರಿಗೆ ಒಂದು ರೂಪಾಯಿ 2 ರೂಪಾಯಿ ಜಾಸ್ತಿ ಆಗ್ತದೆ ರೇಟ್.
ಹಾ ಹೌದೌದೌದೌದು.
ಹಂಗ ಒಂದೊಂದು ಎಕರೆ ಆಗ್ಬಿಡ್ತಾರೆ ಸುಮ್ನೆ, ಅವು ಗೊತ್ತಾಗಲ್ಲ ಇರಲಿಲ್ಲ.
ಹಾ ಹಾ
ನಾವು ಕೇಳಿ
ಅಷ್ಟು ಒಂದೇ ಸರಿ ಕಿತ್ಕೊಂಬಂದು 10,000 ಶೇಡ್ ಒಂದೇ ಸರಿ ಸುರಿದ್ರೆ ರೇಟ್ ಕಮ್ಮಿ ಆಗುತ್ತೆ ಆಟೋಮೆಟಿಕ್ ಆಗಿ.
ರೇಟ್ ಕಮ್ಮಿ ಆಗುತ್ತೆ. ಆಮೇಲೆ ರೈತರಿಗೆ ಗೊತ್ತಾ ರೇಟ್ ಸಿಗಲ್ಲ, ರೇಟ್ ಸಿಗಲ್ಲ ಅಂತ.
ಹ್ಮ್ ರೇಟ್ ಸಿಗ್ಲಿಲ್ಲ ಅಂತಾರೆ,
10 ಕೆಜಿ ಆಗ್ಬಿಟ್ರೆ ಎಲ್ಲ ಪ್ರತಿಯೊಬ್ಬ ರೈತರಿಗೂ ರೇಟ್ ಸಿಗುತ್ತೆ.
ರೇಟ್ ಸಿಗುತ್ತೆ. ಹ್ಮ್ ಸರಿ ಸರಿ ಸರಿ.
ನಾವು ಅರ್ಥ ಮಾಡ್ಕೊಂಡು 10 ಕೆಜಿ ಹಾಕೋಬೇಕಷ್ಟೇ.
ಹ್ಮ್ ಹ್ಮ್ ಹೌದು ಹೌದು.
10 ಕೆಜಿ, ಒಂದ್ 10 ಕೆಜಿ ಧನಿಯಾ, ಒಂದ್ 10 ಕೆಜಿ ಮೆಂತೆ, ಒಂದ್ 3-4 ಕೆಜಿ ಸಬ್ಬಸ್ಗಿ, ಕಿರಿ ಸಾಲೆ ಒಂದು ಅರ್ಧ ಕೆಜಿ ಹಿಂಗ ಹಾಕೋಬೇಕು step by step.
ಹ್ಮ್ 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 Step by step ಹಾಕೋಬೇಕು.
ಆಮೇಲೆ ಒಂದ್ 10 ದಿನ ಬಿಟ್ಮೇಲೆ ಇನ್ನೊಂದು ಬ್ಯಾಚ್ ಹಾಕ್ಲಿ.
ಹ್ಮ್ ಹ್ಮ್ ಹೌದು ಹೌದು.
ಅದು ಕೀಳೋವರೆಗೆ ಅಷ್ಟು ಅವ ಇನ್ನೊಂದು ಫಸ್ಟ್ನೇ ಬ್ಯಾಚ್ ಎರಡನೇ ಬ್ಯಾಚ್ ಹಂಗೆ ಹಾಕೊಂಡಿದ್ರೆ ಹಿಂದೆ ಹಿಂದೆ ರೈತರಿಗೆಲ್ಲ ಅನುಕೂಲ ಆಗುತ್ತೆ.
ಹ್ಮ್ ಹಾ ಹಿಂದೆ ಹಿಂದಂದೆ. ಓಕೆ. ಹೌದೌದೌದು.
ಈ ರೈತರು ಏನ್ ಮಾಡ್ತಾರೆ, ಒಂದೊಂದು ಎಕರೆ ಗಟ್ಟಲೆ ಹಾಕ್ತಾರೆ.
ಹ್ಮ್ ಹೌದೌದು.
ಹಾ
ಸ್ಟೆಪ್ ಬೈ ಸ್ಟೆಪ್ ಹಾಕಿದ್ರೆ ಎಲ್ಲರಿಗೂ ರೇಟ್ ಸಿಗುತ್ತೆ.
ಹಾ ಹಾ
ಆಮೇಲೆ ಅವ್ರಿಗೆ ಕೀಳಕ್ಕೂ ಅನುಕೂಲ ಇರುತ್ತೆ. ಒಂದೇ ಸಾರಿ ಎಲ್ಲಾರು ಬೆಳೆದ್ಬಿಟ್ಟು ರೇಟ್ ದಡ ಅಂತ ಬೀಳುತ್ತೆ, ಅವಾಗ ಅದು ಕಿತ್ತಿದ್ದು ಕೂಲಿನೂ ಆಗಲ್ಲ.
ಹಾ ನಾವು ಕೂಲಿ ಸಿಗಲ್ಲ, ಮತ್ತೆ ಎತ್ತಿಗೆ ಬಿಡೋದು, ಎಮ್ಮೆಗೆ ಬಿಡೋದು, ನಾವೇ ತಪ್ಪಣೋದು.
ಹ್ಮ್ ಹೌದು.
ಸಾಕು 10-10 ಕೆಜಿ ಹಾಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅವಾಗ ಪ್ರತಿಯೊಬ್ಬ ರೈತರಿಗೆ ರೇಟ್ ಸಿಗುತ್ತೆ.
ಹೌದೌದು,
ಇಲ್ಲಪ್ಪ ಅಂದ್ರೆ ಎಕರೆ ಗಟ್ಟಲೆ ಆದ್ರೆ ಪ್ರತಿಯೊಬ್ಬರಿಗೆ ಅನ್ಯಾಯ ಆಗುತ್ತೆ.
ತೊಂದ್ರೆ. ಹೌದೌದೌದು. ಇವಾಗ 100 ಕಟ್ ಬೆಳೆದಾನ ಒಂದೇ ಆಗ್ತಾನೆ, 500 ಕಟ್ ಬೆಳೆದಾನ ಒಂದೇ ಆಗ್ತಾನೆ, 1 ಕೆಜಿ ಆಗ್ತಾನೆ ಒಂದೇ ಆಗ್ತಾನೆ.
ಹಾ ಹಾ
ಅಲ್ಲಿ ಏನ್ ಕಷ್ಟ ಮಾಡಿರ್ತಾರೆ ಏನೋ ಲಾಸ್ ಆಗ್ಬೇಕಾಗುತ್ತೆ.
ಅದು ಲಾಸ್ ಆಗ್ಬಿಡುತ್ತೆ.
ಹಾ ಓಕೆ ಓಕೆ.
ಯಾವತ್ತು 10-10 ಕೆಜಿ ಆಗ್ಬಿಟ್ರೆ ರೈತರು ಪ್ರತಿಯೊಬ್ರು ರೈತರ ಅನುಕೂಲ ಆಗುತ್ತೆ.
ಹ್ಮ್
ಅದ್ರ ಮೇಲೆ ಹಾಕ್ಬಾರ್ದು.
ಹೌದೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಹಾಕ್ಲಿ 10 ದಿನ ಅದು ಹುಟ್ಟಿದ್ಮೇಲೆ ಇನ್ನೊಂದು 10 ಕೆಜಿ ಹಾಕ್ರಿ, ಅದು ಹುಟ್ಟಿದ್ಮೇಲೆ ಇನ್ನೊಂದು 10 ಕೆಜಿ ಹಾಕ್ಲಿ ತಗೊಳ್ರಿ, ಎಲ್ಲರೂ ಅನುಕೂಲ ಆಗ್ತದಲ್ಲ.
ಹ್ಮ್ ಹೌದು ಹೌದೌದೌದು. ಓಕೆ. ಹ್ಮ್ ಹ್ಮ್ ಹ್ಮ್
ಕೂಲಿಯರಿಗೂ ಕೊಡ್ಬೋದು, ನಮ್ಮ ಮಂತನ ನಡೆಸ್ಕೊಂಡು ಹೋಗ್ಬೋದು, ನಾವು ಆರಾಮಿರ್ಬೋದು.
ಹೌದೌದು.
ಒಂದೇ ಸತಿ ಒಂದ್ 20-30 ಕೆಜಿ ಹಾಕಿದ್ಮೇಲೆ ಕೂಲಿಯರ್ ಕೈ ಕೊಟ್ಬಿಟ್ರೆ ನಮಗೆ ತೊಂದರೆ ಆಗ್ಬಿಡುತ್ತೆ.
ಹ್ಮ್ ಹೌದೌದು.
ಅಷ್ಟು ಹೂ ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾ ಹಾ
ಇದು ಅವಾಗ ಎದೆ ಮೇಲೆ ಬರ್ತದೆ, ಇದ್ ಕೀಳ್ಬೇಕು, ಅದ್ ಕೀಳ್ಬೇಕು, ಅದ್ ಕೀಳ್ಬೇಕು.
ಹಾ ಹೌದು ಹೌದು.
ಮನ್ಯಾಗ ಸುಮ್ನೆ ಟೆನ್ಷನ್, ಮಕ್ಕಳ ಜೊತೆ ಗಲಾಟೆ ಮಾಡೋದು, ಹೆಂಡತಿ ಜೊತೆ ಗಲಾಟೆ ಮಾಡೋದು, ತಾಯಿ ತಂದೆ ಮೇಲೆ ಗಲಾಟೆ ಮಾಡೋದು, ಹಂಗಾಗ್ಬಿಡುತ್ತೆ.
ಹ್ಮ್ ಹೌದು ಹೌದೌದು. ಹಾ
ಆ ವಿಚಾರಕ್ಕೆ ಬಹಳ ಜನ ತಪ್ಪು ತಪ್ಪು ತಿಳ್ಕೊಂತಾರೆ.
ಹೌದೌದು.
ಅವು ಮಾಡಬಾರ್ದು. ಅವೆಲ್ಲ ಐತಲ್ಲ ಸಿಟ್ಟು ಬೈ. ಇವಾಗ ಬಂದ್ರ ಕೂರ್ಯಾರು ಇವತ್ತು ಬರ್ಲಿಲ್ಲಪ್ಪ ಅಂದ್ರೆ ಕಷ್ಟ ಅವ್ರಿಗೆ.
ಹೌದೌದು.
ಮನೆ ಹೋಗಿ ನೀನ್ ಬರ್ಲಿಲ್ಲ, ನೀನ್ ಊರಿಗೆ ಹೋಗಿದ್ದೆ, ಮನೆ ಬಂದು ಗಲಾಟೆ ಮಾಡ್ತಾರೆ.
ಹೌದು.
10 ಕೆಜಿ 10 ಕೆಜಿ ಆಗ್ಬಿಟ್ರೆ ಯಾವ್ದು ಸಮಸ್ಯೆ ಇರಲ್ಲ.
ಹೌದು.
ಅವ್ರೇ ರೇಟು ಸಿಗುತ್ತೆ, ಫ್ಯಾಮಿಲಿನೂ ಚೆನ್ನಾಗಿರ್ತೈತೆ.
ಹೌದೌದೌದು. ಅಣ್ಣಾರ, ಇಷ್ಟೊತ್ತು ನೀವು ಈ ಕೊತ್ತಂಬರಿ ಸೊಪ್ಪು ಕೇಳಿದಾರೆ, ಕೊತ್ತಂಬರಿ ಸೊಪ್ಪು ಆಗುವಾಗ ಯಾವ ತರ ಬಿತ್ತೀರಾ, ಬೆಳಿತೀರಾ, ಮಾರ್ಕೆಟ್ ಅಲ್ಲಿ ಹೆಂಗ್ ಹೆಂಗ್ ಆಗುತ್ತೆ, ಆಮೇಲೆ ನಿಮಗೆ ಜಾಸ್ತಿ ಹಾಕೊಂಡ್ರೆ ಯಾವ ತರ ಕಷ್ಟ ಆಗುತ್ತೆ, ಸೊಪ್ಪಿನ ರೇಟು, ಇದ್ರ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ ಅಣ್ಣಾರೆ. ನಮಸ್ಕಾರ ಅಣ್ಣಾರೆ.
ನಮಸ್ಕಾರ ಸರ್.